Hello friends, ನಮಸ್ಕಾರ and welcome to my YouTube channel Lachus Parapancha. So yes, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಪ್ಪ ಅಂತ ಅಂದರೆ packing ಎಲ್ಲ ನಡೀತಾ ಇದೆ. ಸೊ packing ಎಲ್ಲಿಗೆ ಅಂತ ಅಂದರೆ ನಾನು ನಮ್ಮ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನನಗೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ ಪ್ರೀವಿಯಸ್ ವೀಡಿಯೋಲಿ, ಯಾಕೆ ನೀವು ನಿಮ್ಮ ಮನೆಗೆ ಹೋಗ್ತಾ ಇಲ್ಲ, ಬರೀ ಅಮ್ಮನ ಮನೇಲೇ ಇದ್ದೀರಲ್ಲ ಅಂತ. ಸೊ ಫ್ರೆಂಡ್ಸ್, ನಾನು ತುಂಬ ಸತಿ ಹೋಗಿದ್ದೀನಿ, ಅಲ್ಲಿ ಇದ್ದಿದ್ದೀನಿ, ಕೆಲವೊಂದು ದಿವಸಗಳು ಅಲ್ಲೂ ಇದ್ದೆ ಇಲ್ಲೂ ಇದ್ದೀನಿ. ಬಟ್ ಏನಪ್ಪ ಅಂದರೆ ನಾನು ವ್ಲಾಗ್ ಹಾಕಿರಲಿಲ್ಲ. ನಾನು ವ್ಲಾಗ್ ಹಾಕಿ ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ದಿವಸ ಆಯ್ತು ಅನಿಸುತ್ತೆ. ಬರೀ ಮಧ್ಯದಲ್ಲಿ ಒಂದೋ ಎರಡು ವ್ಲಾಗ್ ಹಾಕ್ತಾ ಇದೆ ಅಷ್ಟೇ. ಸೊ ನಿಮಗೆ ಕರೆಕ್ಟಾಗಿ ಅಪ್ಡೇಟ್ ನಾನು ಕೊಟ್ಟಿರಲಿಲ್ಲ ಎಲ್ಲಿದ್ದೀನಿ ಅಂತ. ಆ್ಯಂಡ್ ನಿಮಗೂ ಗೊತ್ತು, ಡ್ಯಾಡಿಗೆಲ್ಲ ಹುಷಾರಿರಲಿಲ್ಲ, ಅರುಣ್ಗೆ ಹಾಗೂ ಜೀಜುಗೆ ಸಹ ಹುಷಾರಿರಲಿಲ್ಲ. ಆ್ಯಂಡ್ ಕೆಲವೊಂದು ಪರ್ಸ್ನಲ್ ಪ್ರಾಬ್ಲಮ್ ಕೂಡ ಇದ್ದು, ಆ್ಯಂಡ್ ನಮ್ಮ ಮಾವ ಕೂಡ ತೀರೋಗಿದ್ರು. ಸೊ ಕೆಲವೊಂದು ರೀಸನ್ಸಿಂದ ಏನೂ ವ್ಲಾಗ್ ಮಾಡಿಲ್ಲ, ಏನೂ ಹಾಕೋಕ್ಕೆ ಮನಸ್ಸೇ ಇರಲಿಲ್ಲ. ಸೊ ಆ ಅಪ್ಡೇಟ್ ಎಲ್ಲ ಮಿಸ್ ಆಗಿತ್ತು. ಬಟ್ ಅಲ್ಲೂ ಇದ್ದೀನಿ, ಇಲ್ಲೂ ಇದ್ದೀನಿ. So I am really sorry for that. So ನಿಮ್ಗೆ ಆ ಥರ ಅನಿಸ್ತಿರ್ಬೋದಲ್ವಾ, ನಾನು ಅತ್ತೆ ಮನೆಗೆ ಹೋಗ್ತಾನೆ ಇಲ್ಲ, ಬರೀ ಅಮ್ಮನ ಮನೇಲಿ ಸೆಟ್ಲ್ ಆಗಿದ್ದೀನಿ. ಆ್ಯಂಡ್ ಕೆಲವೊಂದು ಕಾಮೆಂಟ್ಸ್ ಆ ಥರ ಬರ್ತಾಯಿತ್ತು ನನಗೆ. But it is very much genuine, because ಏನಪ್ಪ ಅಂದರೆ ನಿಮಗೆ ನಾನು ಅಪ್ಡೇಟ್ ಕೊಟ್ಟಿರಲಿಲ್ಲ. ಸೊ ತಪ್ಪಾಗಿರೋದು ನನ್ನಿಂದಾನೇ ಫ್ರೆಂಡ್ಸ್. ಎಸ್, ಕಮಿಂಗ್ ಬ್ಯಾಕ್ ಇವಾಗ. ಸೊ ಸ್ವಲ್ಪ ದಿವ್ಸಕ್ಕೆ ಮತ್ತೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತೀನಿ ಸ್ವಲ್ಪ ದಿವಸ ಯಾಕೆ ಅಂತ ಹೇಳ್ತೀನಿ ಅಂತಂದರೆ, because ನಾನು ಅಲ್ಲೂ ಸ್ವಲ್ಪ ದಿವಸ ಇರ್ತೀನಿ, ಇಲ್ಲೂ ಸ್ವಲ್ಪ ದಿವಸ ಇರ್ತೀನಿ. ಅರುಣ್ ಅವ್ರದ್ದು ನೈಟ್ ಶಿಫ್ಟ್ ಅಲ್ವಾ. ಸೊ ಏನಪ್ಪ ಅಂದರೆ ಡೇ ಟೈಮ್ ಎಲ್ಲ ಟೈಮ್ ಪಾಸ್ ಆಗೋದೆ, ಬಟ್ ನೈಟ್ ಏನಪ್ಪ ಅಂದರೆ ಲಡ್ಡುಮ ತುಂಬಾ ಒಂದು ಸ್ವಲ್ಪ ಕೆಲವೊಂದು ಸತಿ ಡಿಸ್ಟರ್ಬ್ ಮಾಡ್ತಾನೆ. ಸೊ ಅರುಣ್ ಅವ್ರಿಗೆ ಮೀಟಿಂಗ್ ಎಲ್ಲ ತೊಗೊಳಕ್ಕಾಗಲ್ಲ, ಅದಕ್ಕೆ ಈ ಥರ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದೇ ರೀಸನು, ನಾನು ಪ್ರತಿ ಸತಿನೂ ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ. ಬಟ್ ಕೆಲವೊಬ್ರು ಹೊಸ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಕೆಲವೊಬ್ರು ಸ್ಕಿಪ್ ಮಾಡ್ತಾರೆ. ಸೊ ಅದಕ್ಕೆ ನಿಮಗೆ ಗೊತ್ತಾಗಿರಲ್ಲ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡ್ಬೋದು ಮಮ್ಮಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಆಲ್ರೆಡಿ ಸ್ವಲ್ಪ ಲೇಟ್ ಆಗಿದ್ದು ನಾನು ಹೊರಡೋ ಅಷ್ಟರಲ್ಲಿ, because ನನಗೂ ಸಹ ಕೆಲವೊಂದು ಕೊಲಾಬ್ರೇಷನ್ಸ್ ಎಲ್ಲ ಮಾಡಬೇಕಿತ್ತು. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಅಲ್ಲಿ ಮಮ್ಮಿ ಪೂಜೆ ಮಾಡ್ತಾಯಿದ್ರು, ನಾನು ಅಲ್ಲಿದ್ದಾಗೆಲ್ಲ bag packing ಎಲ್ಲ ಮಾಡ್ತಾಯಿದ್ದೆ. ಆ್ಯಂಡ್ ಅರುಣ್ ಇನ್ನೂ ಬಂದಿರಲಿಲ್ಲ ಮನೆಗೆ. ಅವ್ರು ನಂಗೆ ಹೇಳಿದರು ಲೈಕ್ ನೀನೆಲ್ಲ ಫುಲ್ packing ಎಲ್ಲ ಆದಮೇಲೆ ನನಗೆ ಕರಿ, ನಾನು ಅವಾಗ ಬರ್ತೀನಿ, because ಸಂಜೆ ಅಂದರೆ ಇವಾಗ ಅವ್ರು ನೈಟ್ ಶಿಫ್ಟ್ ಅಲ್ವಾ, ಸೊ ಅವ್ರದ್ದು ಸಹ ಕೆಲಸ ಮೀಟಿಂಗ್ಸ್ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡು ಸರಿ ಆಯಿತು ಅಂತ ಅಂದೆ. ಯಾಕಮ್ಮ ಇಷ್ಟು ಬೇಗ ಎದ್ದಿದ್ದು ನೀವು?
ಪಾಚಿ ಮಾಡ್ದಲ್ಲ ಕೋಲಿ ಮಗಂದೆ ಕಳಿ ಐ ಕಳಿ ಪಾಪಣ ಐ ಗುಂಡಿ ಯಾಕೆ ಇಷ್ಟು ಬೇಗ ಎದ್ದಿದ್ದು ನೀವು?
ಅಂದ್ರೆ ನಮ್ಮಮ್ಮ ಕರೀತಾ
ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಪಾಚಿ ಮಾಡ್ಕೊಳ್ದಲ್ಲ ಕೋಲಿ ಮಗಂದೆ.
ಅಲ್ಲ, ದಿಂಬು ನೋಡಿ ಎಷ್ಟು.
ಆಟ ಹೋಯ್ತಾ ಇದ್ದೀರಾ ನೀವು, ಆಟ ಹೋಯ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ ನನ್ನ ಮಗಂಗೆ ಫ್ರೆಂಡ್ಸ್ ನೋಡಿ ಸೋಫಾ ದಿಂಬೆಲ್ಲ ಇಲ್ಲಿ ತಂದು ಹಾಕಿದ್ದೀನಿ ಬೀಳ್ಬಾರ್ದು ಅಂತ. ಅಯ್ಯೋ ಓ ನಮ್ಮನೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಮನೆಗೆ ಹೋ ಸಾರಿ ನಮ್ಮ ಮನೆ ಸೊ ನಾನಿವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಮಮ್ಮಿ ಡ್ಯಾಡಿಗೆ ಮುದ್ದೆ ಮಾಡ್ತಾ ಇದ್ದಾರೆ, because ಇವಾಗ ಮಮ್ಮಿನೂ ಅಂಗಡಿ ಹತ್ರ ಹೋಗ್ತಾರೆ. ಆ್ಯಂಡ್ ಟೈಮ್ ನೋಡ್ಬೋದು ಆಲ್ಮೋಸ್ಟ್ ಆರು ಗಂಟೆ ಆಗಿದೆ. ಡ್ಯಾಡಿ ಮಧ್ಯಾಹ್ನ ಊಟಕ್ಕೆ ತುಂಬ ಲೇಟ್ ಬರೋದು. ಸೊ ನಾನಿದ್ರೆ ನಾನು ಮಾಡಿಕೊಡುವೆ ಮುದ್ದೆ, ಬಟ್ ಇವಾಗ ನಾನು ಹೋಗ್ತಾ ಇದ್ದೀನಲ್ಲ, ಸೊ ಅದಕ್ಕೆ ಮಮ್ಮಿ ಮಾಡಿ ಮಡಗ್ತವ್ರೆ. ಡ್ಯಾಡಿ ಬಂದು ಊಟ ಮಾಡಿ ಅಂಗಡಿ ಹತ್ರ ವಾಪಸ್ ಹೋಗ್ತಾರೆ. ನೈಟ್ ಚಪಾತಿ ಇಟ್ಟಿಲ್ಲ ಮಮ್ಮಿ.
ಬಂದು ಮಾಡ್ಕೊಳ್ಳೋದು ಏನು ಮಾಡೋದು? ಏ ಅಂಗಡಿ ಹತ್ರ ಗಾಡಿ ಹತ್ರ ಎಲ್ಲರೂ ಕೇಳೋರು, ನೈಟ್ ಹೋಗಿ ಅಡುಗೆ ಮಾಡ್ತೀರಾ ನೈಟು? ಈಗ ಇಲ್ಲ, ನಮ್ಮ ಮಕ್ಕಳವ್ರೆ ಮಾಡ್ತಾರೆ ನೀವೇ.
ಒಂದು ಸ್ವಲ್ಪ ದಿವಸ. ಯಾಕೊಮ್ಮೆ ಅಳ್ತಿದ್ಯಾ? ಓ, ಇವಾಗ ಯಾಕೆ ಅಳ್ತಿರೋದು ನೀವು ಇದ್ದಕ್ಕಿದ್ದಂಗೆ? ಮಮ್ಮಿ ಮಮ್ಮಿ ನಾನು ಹೋಗ್ತೀನಿ ಅಂತ ಹೇಳ್ತಿದ್ಯಾ? ಅಕ್ಕ ಇಲ್ಲ ಅಂತ ಹೇಳ್ತಿದ್ಯಾ? ಏನಾಯ್ತು ಹೇಳು ಹೋಗ್ಲಿ. ಯಾಕೆ ಬೇಜಾರು, ಏನಾಯ್ತು ಅಂತ? ಹಾ, ಯಾಕೆ ಬೇಜಾರು?
ಹ್ಮ್ ಏ ಬೇಜಾರೆಲ್ಲ ಹಿಂಗೆ. ಈಗ ಅಂಗಡಿ ಅಂಗಡಿ ಹತ್ರ ಕೇಳೋರಲ್ವಾ, ಪಾಪ ಕಸ್ಟಮರ್ ಎಲ್ಲ ಹೋಗಿ ಅಡುಗೆ ಮಾಡ್ತೀರಾ ಅಂತ. ಇಲ್ಲ, ನಮ್ಮ ಮಗಳ ಮಕ್ಕಳವರೇ ಮಾಡ್ತಾರೆ ನೀವೇ.
ಹ್ಮ್ ನಿನ್ನೆ ಅಕ್ಕವು ಬೇರೆ ಹೋದ್ರ, ಅದು ಬೇರೆ ಒಂದು ಅರ್ಧ ಬೇಜಾರಾಯ್ತಾ? ಇವಾಗ ನಾನು ಬೇರೆ ಹೋಗ್ತಾ ಇದ್ದೀನೋ. ಬೇಗ ಬರೋಣ ಓಕೆ ಲಡ್ಡು ಮನೆ. ಹಾಂ
ತೊಳಿತೀನಿ.
ಫ್ರೆಂಡ್ಸ್, ಮುದ್ದೆ ಪಾತ್ರೆನ ಯಾವತ್ತೂ ಈ ಥರ ಮುದ್ದೆ ಮಾಡಿದ ತಕ್ಷಣ ಖಾಲಿ ಬಿಡಬಾರ್ದಂತೆ. ಒಂದು ಚಿಕ್ಕ ಉಂಡೆನಾದ್ರೂ ಮುದ್ದೆ ಉಂಡೆನಾದ್ರೂ ಅದ್ರಲ್ಲಿ ಹಾಕಬೇಕು. ಅದಕ್ಕೆ ನಮ್ಮ ಚಿಕ್ಕದು ಹಾಕಮ್ಮಿ, ಎಷ್ಟು ದೊಡ್ಡದೇ ಹಾಕಿದ್ಯಾ, ಮುರಿದ್ಬಿಟ್ಟು. ಸಾಕು, ಶಾಸ್ತ್ರಕ್ಕೆ ಅಷ್ಟು ಚಿಕ್ಕದು. ಪೂಜೆ ಎಲ್ಲ ಮಾಡಾಗಿದೆ ನೋಡಿ. ಓಕೆ, ಸೊ ಇವಾಗ packing ಎಲ್ಲ ಆಲ್ಮೋಸ್ಟ್ ಆಗಿದೆ, ಒಂದು ಸ್ವಲ್ಪ ಮಾಡಬೇಕಷ್ಟೇ. ಆ್ಯಂಡ್ ಹೋಗೋ ಪ್ಲ್ಯಾನ್ ಅಂದರೆ ಸಡನ್ನಾಗಿ ಆಗಿದ್ದು ಹೋಗಬೇಕು ಅಂತ. ಇಲ್ಲಾಂದರೆ ನೆಕ್ಸ್ಟ್ ವೀಕ್ ಅಥವಾ ಒಂದು ಟೂ ತ್ರೀ ಡೇಸ್ ಬಿಟ್ಕೊಂಡೇ ಹೋಗ್ತಾ ಇದ್ದೆ. Because ನಾನು ಹೇಳಿದ್ನಲ್ಲ ಅರುಣವ್ರಿಗೆ ನೈಟ್ ಶಿಫ್ಟ್ ಇದೆ. ಸೊ ಅದಕ್ಕೇ ಬಿಡು, ಒಂದು ಸ್ವಲ್ಪ ದಿವಸ ಬಿಟ್ಕೊಂಡೇ ಹೋಗೋಣ, ಅಥವಾ ಬೆಳಗ್ಗೆ ಹೋಗಿ ಸಂಜೆ ಬರೋಣ, ನೈಟ್ ಮಾತ್ರ ಇರೋದು ಬೇಡ, because night ಅವ್ರಿಗೆ ಮೀಟಿಂಗ್ ಎಲ್ಲ ಇರುತ್ತೆ ಅಂತ. ಬಟ್ ಬೆಳಗ್ಗೆ ಹೋಗಿ ಸಂಜೆ ಈ ಥರ ಬರ್ತೀವಿ ಅಂತಂದರೆ ನಮ್ಮ ಅತ್ತೆ ಮಾವಾಗೂ ಬೇಜಾರಾಗುತ್ತೆ ಅಲ್ವಾ? ಯಾರೇ ಆಗಲಿ ಬೇಜಾರಾಗೇ ಆಗುತ್ತೆ, ಏನು ಬಂದ್ಬಿಟ್ಟು ಹಾಗೆ ಹೋಗ್ತಾವ್ರೆ ಅಂತ. ಸರಿ ಅರುಣವರು ಪರವಾಗಿಲ್ಲ, ಒಂದು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೋತೀನಿ ನಾನು, ಹಾಗೇನೆ ಬಾ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಅರುಣ್ ಅವರು ಆ್ಯಕ್ಚುಲಿ ಆಚೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಲಡ್ಡು ಮಾ ಸ್ನಾನ ಮಾಡಿದ ತಕ್ಷಣ ಹಂಗೆ ಮಲ್ಕೊಬಿಟ್ಟ. ಅವನಿಗೆ ಕ್ರೀಮು ಕಪ್ಪು ಏನೂ ಹಾಕೇ ಇಲ್ಲ, ಇವಾಗ ಹಾಕಬೇಕು. ನಾನು ಅವ್ನು ಮಲ್ಗೋ ಟೈಮಲ್ಲೇ ಸ್ವಲ್ಪ ವೀಡಿಯೋ ಶೂಟ್ ಮಾಡಬೇಕಿತ್ತು, ಕೊಲ್ಯಾಬ್ರೇಷನ್ಸ್ ಎಲ್ಲ ಒಂದು ಸ್ವಲ್ಪ ಮಾಡಿದ್ದೀನಿ, ಹಾಗೂ packing ಕೂಡ ಮಾಡಬೇಕಿತ್ತು, ಒಂದು ಸ್ವಲ್ಪ ಮಾಡಿದ್ದೀನಿ. ಅಂದರೆ ಬಟ್ಟೆಲ್ಲ ಎತ್ತಿಟ್ಟಿದ್ದೀನಿ, ಸೂಟ್ ಕೇಸಲ್ಲಿ ಹಾಕಬೇಕಷ್ಟೇ.
ಆ್ಯಂಡ್ ಅಷ್ಟೇ, ಹೋಗಿ ಅದಾದಮೇಲೆ ಬರ್ತೀನಿ. ಇನ್ನೇನು ಇವಾಗ VARMAHALAKSHMI ಹಬ್ಬ ಎಲ್ಲ ಬರ್ತಾ ಇದೆ. ಇಲ್ಲಿಗೆ ಮೋಸ್ಟ್ಲಿ ಬರ್ತೀನಿ, because ಅಲ್ಲಿ ಎಲ್ಲ ನಮ್ಮ ಅತ್ತೆ ಮನೇಲಿ VARMAHALAKSHMI ಹಬ್ಬ ನಾವು ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಅಂದರೆ ಒಬ್ಬರು ರಿಲೇಟಿವ್ ತೀರೋಗಿದ್ರು, ಸೊ ಅದಕ್ಕೋಸ್ಕರ ಒಂದು ವರ್ಷ ಯಾವ ಹಬ್ಬನೂ ಮಾಡ್ತಾ ಇಲ್ಲ. ಅದಕ್ಕೇನೆ ಇಲ್ಲಿ ಬರ್ತೀನಿ. ಸಾರಿ ಶಾಪಿಂಗು ಅದು ಇದು ಎಲ್ಲ ಸ್ವಲ್ಪ ಇದೆ, ಕೆಲ್ಸಗಳು ಇದ್ದಾವೆ. ಅದು ಬಿಟ್ಟರೆ ಸ್ವಲ್ಪ ಬೇರೆ ಕೆಲ್ಸಗಳು ಇದ್ದಾವೆ, ಅದಕ್ಕೆ ಬರಲೇಬೇಕು. ಒಂದು ಸ್ವಲ್ಪ ದಿವಸ ಇದ್ಬಿಟ್ಟು ಬರ್ತೀನಿ, ಇಲ್ಲೊಂದು ಸ್ವಲ್ಪ ದಿವಸ ಇರ್ತೀನಿ, ಆಮೇಲೆ ಅಲ್ಲೊಂದು ಸ್ವಲ್ಪ ದಿವಸ ಇರ್ತೀನಿ. ಅಲ್ವಾ ಮಗ್ನೆ? ಅಲ್ವಾ ಬಂಗಾರಿ? ನಮ್ಮಮ್ಮ ಕೂಡ ಪಾಪ ಸಡನ್ನಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ನಂಗೆ ಗೊತ್ತಿಲ್ಲ ನಾವು ಮಾಡ್ತಾವ್ರೆ ಅಂತ. ಅಯ್ಯೋ, ಯಾರು ತಾನೇ ಬೇಜಾರಂತೂ ಆಗೇ ಆಗುತ್ತೆ. ಹ್ಞೂ, ಆಟ ಒಂದು ಸ್ವಲ್ಪ ಅಮ್ಮ packing ಮಾಡುತ್ತೆ. ಹಾಂ, ಆಟ ಆಡ್ತೀರಾ ಲಡ್ಡು ಮನೆ? ಆಟ ಆಡ್ತೀರಾ? ಸೊ ಫ್ರೆಂಡ್ಸ್, ಆಲ್ ಸೆಟ್. ಇವಾಗ ನಾನು ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದೇನಪ್ಪ ಅಂತಂದ್ರೆ, ಮಕ್ಕಳಿಗೆ ಈ ತರ ಡ್ರಾಯಿಂಗ್ಸು, ಪೇಂಟಿಂಗು, ಕ್ರಾಫ್ಟ್ಸು ತುಂಬಾನೇ ಇಂಟ್ರೆಸ್ಟ್ ಇರುತ್ತಲ್ಲ, ತುಂಬಾನೇ ಫನ್ ವೇಲಿ ಆಟ ಆಡ್ಕೊಂಡೆಲ್ಲ ಮಾಡ್ತಾರೆ. ಬಟ್ ಈ ಮ್ಯಾಥ್ಸ್ ಅಂತ ಸಬ್ಜೆಕ್ಟ್ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಮಗೂ ಸಹ ಅಲ್ಲ, ಆಸ್ ಅ ಪೇರೆಂಟ್ ಈ ಥರ ಫನ್ ವೇಲಿ ಹೇಳ್ಕೊಡೋದು ನಮಗೂ ಸಹ ಅದು ಕರೆಕ್ಟಾಗಿ ಗೊತ್ತಿರ್ ಗೊತ್ತಿರಲ್ಲ, ಲೈಕ್ ಯಾವ ಥರ ಹೇಳ್ಕೊಡ್ಬೇಕು ಅಂತ. ನಾರ್ಮಲ್ ಅಂತಂದ್ರೆ ಹೇಳ್ಕೊಡ್ತೀವಿ, ಬಟ್ ಫನ್ ವೇಲಿ ಎಂಟರ್ಟೈನ್ಮೆಂಟ್ ಅಲ್ಲಿ ಹೇಳ್ಕೊಡ್ಬೇಕು ಅಂದ್ರೆ ನಮಗೂ ಸಹ ಕಷ್ಟ ಆಗುತ್ತೆ, ಗೊತ್ತಿರಲ್ಲ. ಬಟ್ ಇವಾಗಲ್ಲ ಈ ಒಂದು ಫನ್ ವೇಲಿ ಮ್ಯಾಥ್ಸ್ ಯಾವ ತರ ಹೇಳ್ಕೊಡ್ತಾರೆ, ಅದಕ್ಕೆ ಒಂದು ಸೊಲ್ಯೂಷನ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಾನು ಯಾವ ಕೋರ್ಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಬನ್ಸು ಕೋರ್ಸ್ ಅಂತ ಫ್ರೆಂಡ್ಸ್. ಅಂಡ್ ನೀಲಕಂಠ ಭಾನು ಅಂತ ಒಬ್ರು ಇದ್ದಾರೆ. ಸೊ ಅವ್ರು ಬಂದು ಪ್ರಪಂಚಕ್ಕೆ ಲೈಕ್ ಒಂದು ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಅಂತಾನೆ ಹೇಳ್ಬೋದು. ಅಂಡ್ ಅವರೇ ಈ ಒಂದು ಕೋರ್ಸ್ನ ಇಂಟ್ರೊಡ್ಯೂಸ್ ಮಾಡಿಸಿರೋದು. ಸೊ ಅವರ ಒಂದು ಕೋರ್ಸ್ನ ನಾವು ಏನಾದ್ರು ಮಕ್ಕಳಿಗೆ ಹೇಳ್ಕೊಟ್ರೆ ನಿಜವಾಗ್ಲೂ ತುಂಬಾನೇ ಮಕ್ಕಳು ಕ್ವಿಕ್ ಆಗಿ ಹಾಗೂ ಒಂಥರ ಫನ್ ವೇಲಿ ಮ್ಯಾಥ್ಸ್ನ ಕಲ್ತ್ಕೋತಾರೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಅಂಡ್ ಅವರ ಫ್ಯೂಚರ್ಗೂ ಕೂಡ ತುಂಬಾನೇ ಒಳ್ಳೆಯದು. ಸೊ ತುಂಬಾನೇ ಫನ್ ವೇ ಆಗಿರ್ಲಿ, ಪೇಷನ್ಸ್ ಆಗಿ ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಾನೆ ಹೇಳ್ಬೋದು.
This is going to be a quiz and it has two rules. First rule is that you should not be using pen and paper. And
so ನೋಡ್ತಾ ಇರಲ್ಲ ಫ್ರೆಂಡ್ಸ್, ಇದೇ ಥರ ಆನ್ಲೈನ್ ಕ್ಲಾಸಸ್ನ ನಡೆಸ್ತಾರೆ ಅವರು. ಆ್ಯಂಡ್ ನೆನ್ನೆ ನಾನು ಕಮ್ಯುನಿಟಿ ಪೋಸ್ಟ್ ಸಹ ಹಾಕಿದ್ದೆ. ಆ್ಯಂಡ್ ತುಂಬ ಜನ ಅದನ್ನ ಇಷ್ಟಪಟ್ರಿ. ಆ್ಯಂಡ್ ನನ್ನ ಪೇರೆಂಟ್ ಆಡಿಯನ್ಸ್ ಏನಿದ್ರಲ್ಲ ಅವ್ರಿಗೂ ಸಹ ಇದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನೀವು ಜಾಸ್ತಿ ಡಿಲೇ ಮಾಡೋಕ್ಕೆ ಹೋಗಬೇಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವ್ರದ್ದೆಲ್ಲ ಪ್ರತಿಯೊಂದು ಡೀಟೇಲ್ಸ್ನ ಕೊಟ್ಟಿರ್ತೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. ಇದಕ್ಕೆ ಹಾಕ್ತೀಯಾ? ಹ್ಞೂ ಸರಿ. ಇದು ಬಂದು ಹೋಮ್ ಮೇಡ್ ತುಪ್ಪ, ಊರಿನ ಬೆಣ್ಣೆ, ಮನೆಯಲ್ಲಿ ನಮ್ಮ ತುಪ್ಪ ಮಾಡಿದ್ದು. ಸರಿ, ಯಾವ್ದ್ರಲ್ಲಿ ತಗೊಂಡೋಗ್ಲಿ?
ಇದೊಂದು ಡಬ್ಬ
ಆ್ಯಂಡ್ ತುಂಬ ಜನ ನನಗೆ ವೆಯ್ಟ್ ಲಾಸ್ ಬಗ್ಗೆ ಕೇಳಿದ್ದೀರಾ. ಸೊ ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳಿದ್ದೀನಿ ವೆಯ್ಟ್ ಲಾಸ್ ಯಾವ ಥರ ನಾನು ಮಾಡೋದು ಅಂತ. ಆ್ಯಂಡ್ ಸೆಕೆಂಡ್ ಬಂದು ಸರಿ ರೆಸಿಪಿ ಸಹ ಕೇಳಿದ್ದೀರಾ ಫ್ರೆಂಡ್ಸ್. ಆ್ಯಂಡ್ ಸರಿ ರೆಸಿಪಿ ಸಹ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಮಾಡಿದ್ದೀನಿ, ಹಾಗೂ ಅಕ್ಕ ಕೂಡ ಮಾಡಿದ್ದಾಳೆ. ನೀವು ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು.
ಸಾಕಲ್ವ ಇದರಲ್ಲಿ?
ಓ, ಬೇಜಾನಾಯಿತು. ಇಲ್ಲಾಂದರೆ ಡನ್ಸೋ ಪನ್ಸೋ ಮಾಡ್ಕೊಳ್ಳೋಣ ಇದು.
ಏ, ಬೇಕಾದಷ್ಟಿದೆ.
ಯಾಕೋ ಮಗ್ನೆ?
ಲಡ್ಡು ಮನೆ ಬನ್ನಿ ಇಲ್ಲಿ ಅಮ್ಮನ ಹತ್ರ, ಬನ್ನಿ ಇಲ್ಲಿ ಅಮ್ಮನ ಹತ್ರ. ಕಮಾನ ಡಾರ್ಲಿಂಗ್, ಅಯ್ಯೋ ಅಯ್ಯೋ ಬಾ ಮನೆ. ಆಯ್ತು ಬಾ, ಅಳ್ಬೇಡ ಕಣ್ ಬಾ. ಈ ಬ್ಯಾಗ್ ತಗೊಂಡೋಗ್ತೀಯಲ್ಲ ನೀನು, ಬೇರೆ ಬ್ಯಾಗ್ ಹಾಕೋದು. ತುಪ್ಪ ಸರಿ, ಇದು ಇದು ಇದಿದೆ. packing ಎಲ್ಲ ಆಯಿತು. ಆ್ಯಂಡ್ ಇವಾಗ ಇನ್ನೇನು ಹೊರಡೋದೇನೆ. ಸೊ ತುಂಬ ಜನ ಕೇಳ್ತಾ ಇದ್ರಲ್ಲ ಹಬ್ಬದ್ದೆಲ್ಲ ಏನು ಅಪ್ಡೇಟು, ಕ್ಲೀನಿಂಗ್ ಎಲ್ಲ ಆಯಿತಾ, ಶಾಪಿಂಗ್ ಎಲ್ಲ ಆಯಿತಾ ಅಂತ. ಸೊ ಶಾಪಿಂಗ್ ಆಲ್ಮೋಸ್ಟ್ ಆಯಿತು, ಕ್ಲೀನಿಂಗು ನಡೀತಾ ಇದೆ ಒಂದೊಂದಾಗಿ. ಬಟ್ ಒಂದು ಬೇಜಾರು ಏನಪ್ಪ ಅಂತ ಅಂದರೆ ನಮ್ಮ ಮನೆ ಕಡೆ ಅಂದರೆ ನಮ್ಮ ಅತ್ತೆ ಮನೆ ಕಡೆ ನಾವು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. Because ಹಾಗೆ ಹೇಳ್ದಂಗೆ ಒಬ್ಬರು ಫ್ಯಾಮ್ಲಿಯಲ್ಲಿ ರಿಲೇಟಿವ್ ಅಂದರೆ ಒಬ್ಬರು ತೀರೋಗಿದ್ರು. ಸೊ ಒಂದು ವರ್ಷ ತನಕ ಹಬ್ಬ ಮಾಡೋಂಗಿಲ್ಲ ಅಂತ ಅಂದಿದ್ರು, ಅದಕ್ಕೆ ಮಾಡ್ತಾ ಇಲ್ಲ. ಬಟ್ ಅಮ್ಮನ ಮನೆ ಕಡೆ ಹಬ್ಬ ಮಾಡ್ತಾರೆ. ಸೊ ನೋಡೋಣ ಯಾವ ಥರ ಏನಾಗುತ್ತೆ ಅಂತ ಫ್ರೆಂಡ್ಸ್. ಆ್ಯಂಡ್ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೀವಿ, ಬಟ್ ನಾನು ಅಷ್ಟೊಂದು ವ್ಲಾಗ್ ಮಾಡ್ತಾ ಇಲ್ಲ. Because ಮಗುನ ಎತ್ಕೊಂಡು ಕ್ಲೀನಿಂಗೇ ಮಾಡ್ದೆ ಅಥವಾ ವ್ಲಾಗೇ ಮಾಡ್ದೆ ಅಂತ ಅರ್ಥನೇ ಆಗಲ್ಲ. ಯಾವುದಾದ್ರೂ ಒಂದು ಕೆಲಸ ನೆಟ್ಟಿಗೆ ಮಾಡ್ಬೋದು ಅಷ್ಟೇ. ಬಟ್ ಇನ್ನು ಮುಂದೆ ನಿಮಗೆಲ್ಲನೂ ಒಂದೊಂದಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ಸಹ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, VARMAHALAKSHMIಗೆ ನೀವು ಪ್ರಿಪರೇಷನ್ಸು, ಕ್ಲೀನಿಂಗು, ಶಾಪಿಂಗು ಎಲ್ಲ ಸ್ಟಾರ್ಟ್ ಮಾಡಿದ್ರಾ, ಏನು ಮಾಡ್ತಾ ಇದ್ದೀರಾ ಅಂತ.
ಯಾಕೋ ಬಂಗಾರಿ ಕೆಲಸ ನೀ ಎತ್ಕೊಂಡು ಕುತ್ಕೊಳಕ್ಕಾಗುತ್ತಾ? ಹೋಗ ಅಮ್ಮ ಮಾತ್ರ. ಹ್ಮ್ ರೆಡಿ. ನಾನು ಟಾಟಾ ಹೇಳಮ್ಮ, ಹೋಗಿ ಬರ್ತೀವಿ ನಾನಾ.
ಓಟ್ ಬರ್ತೀನಿ ಅನ್ನ, ನಾನು ಓಟ್ ಬರ್ತೀನಿ. ನನ್ನ ಬಂಗಾರಕ್ಕೆ ಬಂಗಾರಿ, ನನ್ನ ಬಚ್ಚಕ್ಕೆ ಬಚ್ಚೆ ಇದು, ಇದು ನನ್ನ ಬಚ್ಚಕ್ಕೆ ಬಚ್ಚೆ.
ಹ್ಮ್. ಅಯ್ಯಯ್ಯೋ.
ಬಾಯ್ ಮಾ, ಬಾಯ್, ಟೈಮ್ ಆಯ್ತು ನನಗೆ.
ಓಕೆ ಫ್ರೆಂಡ್ಸು, ಈ ಒಂದು ನೀರಿನ ಬಾಟ್ಲು ಮಮ್ಮಿ ರೂಮಲ್ಲಿ ಇಡ್ತಾ ಇದ್ದೀನಿ. Because mummy ಹಾಗೂ ಡ್ಯಾಡಿಗೆಲ್ಲ ಇಬ್ರಿಗೂ ಒಂದು ನಿಮಿಷ. ಸೊ ಅಲ್ಲಿ ನೀರಿನ ಬಾಟ್ಲ್ ಇಟ್ಟಿದ್ದೀನಿ. ಇವಾಗ ಏನು ಹೊರಡ್ತೀನಿ. ಸೊ ನೈಟ್ ಮಮ್ಮಿ ಮತ್ತು ಡ್ಯಾಡಿಗೆ ಇಬ್ರಿಗೂ ನೀರು ಕುಡಿಯೋ ಅಭ್ಯಾಸ. ಕೆಲವೊಂದು ಸತಿ ಏನಪ್ಪ ಅಂತಂದರೆ ನೀರು ಬೇಕು ಅಂತ ಅನ್ಸುತ್ತೆ, ಬಟ್ ಕೆಲವೊಂದು ಸತಿ ನಿದ್ದೆಯಲ್ಲಿ ಅವ್ರು ಎದ್ದು ಹೋಗಿ ಕುಡಿಯಲ್ಲ, ಅಲ್ಲಿದ್ದರೆ ಮಾತ್ರ ಕುಡಿತಾರೆ. ಸೊ ಅದಕ್ಕೇ ಇವಾಗಲೇ ತುಂಬಿಟ್ಟಿದ್ದೀನಿ. ಯೂಶ್ವಲಿ ನೈಟು ಮಮ್ಮಿ ರೂಮಲ್ಲಿ, ನನ್ನ ರೂಮಲ್ಲಿ ನೀರಿಡೋದು ನಾನೇನೆ. ಸೊ ಇವಾಗೇನು ಹೊರಡ್ತೀನಲ್ಲ, ಅದಕ್ಕೆ ನೀರಿಡೋಣ ಅಂತ ಇಟ್ಟಿದ್ದೀನಿ.
ಓಕೆ, ಸೊ ಇವಾಗ ಎಲ್ಲ packing ಎಲ್ಲ ಆಯಿತು. ದೇವ್ರಿಗೆ ಕೈ ಮುಗ್ದು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡು ಇವಾಗ ನಾನು ಫ್ಯಾನು, ಗ್ಯಾಸು, ಗೀಸರ್ ಏನಾದರೂ ಬೈ ಚಾನ್ಸ್ ಆಗಿ ಆನ್ ಏನಾದರೂ ಇದ್ದರೆ ಅದನ್ನ ಆಫ್ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ. ಆ್ಯಂಡ್ ನಾನು ಹೊರಡೋ ಟೈಮ್ಗೆ ನಂದು ಸಹ ಬರ್ತಾಳೆ, ಸೊ ಅವಳಿಗೂ ಸಹ ಬಾಯ್ ಹೇಳ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟು ನಾನು ನಿಮಗೆ ನಮ್ಮ ಅತ್ತೆ ಮನೇಲಿ ಸಿಗ್ತೀನಿ. ಸೊ ಅಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ಕೋತೀನಿ.
ಎಲ್ಲ ಗೀಚೆ ಬಿಲ್ಲೆ ಗೀಚೆ ಏರೋಪ್ಲೇನಲ್ಲಿ ಕೆಲಸ ಮಾಡೋ ಅಲ್ಲಿ ಇದರಲ್ಲಿ ಆಫೀಸಲ್ಲಿ ಕೆಲಸ ಮಾಡೋ ಅದನ್ನೆಲ್ಲ ರೇಕ್ ಮಾಡ್ತಾರೆ.
ಮುದ್ದೆ ಮುದ್ದೆ ಗೀಚೋದು ಬಂದು ಏರೋಪ್ಲೇನ್ದು ಶೀಟ್ ಅಂತ ಇದು.
ಅದು ಏರೋಪ್ಲೇನ್ ಇದೆಲ್ಲ ರೇಕ್ ಮಾಡೋದು ಅದೆಲ್ಲ ಮಾಡ್ತಾರೆ.
ಹಾ ಹಾ ಮಾಡ್ದು. ಹ್ಮ್
ಅದರಲ್ಲಿ ಶೀಟ್ಗಳು ಪೀಸ್ ಹಾಕಿ ತೆಗ್ದಾಕಿರ್ತಾರೆ ಅಲ್ಲೆಲ್ಲ.
ಹಾ ಹಾ
ಅದು ವೇಸ್ಟ್ ಆಗ್ಬಾರ್ದು ಅಂತ ನಮ್ಮ ತಂದೆ ಎಲ್ಲಾರ್ಗು ಒಂದೊಂದು ಗೀಚೆ ಬೆಲೆಗಳು, ಚಾಕು, ಹ್ಮ್ ಎಲ್ಲ ಹೆಣ್ಮಕ್ಳು ಎಲ್ಲಾರ ಮನೇಲೂ ಐತೆ, ಎಲ್ಲಾರ ಮನೇಲೂ ಅಕ್ಕ ತಂಗಿರ ಎಲ್ಲಾರ ಮನೇಲೂ.
ಸೊ ಎಲ್ಲ ಹೆಣ್ಮಕ್ಳಿಗೂ ಈ ತರ ಎಲ್ಲ ಕೊಟ್ಟಿದ್ದಾರೆ. ಹಾ, ಸುಮಾರು ಒಂದ್ ಎಷ್ಟು ವರ್ಷ ಆಗಿರ್ಬೇಕು?
ಹ್ಮ್ ಆಯ್ತಲ್ಲಪ್ಪ, ನನ್ ಮದುವೆಗೆ ಮೂವತ್ತೈದು ವರ್ಷ ಆಯ್ತು. ಅದಕ್ ಮುಂದೆ ಅಂದ್ರೆ ಲೆಕ್ಕ ಹಾಕು, ಹಾ ನಲ್ವತ್ತು ನಲವತ್ತೈದು ವರ್ಷ ನಲ್ವತ್ತು ವರ್ಷ ಆಗೈತೆ.
ಓ, ಬಿಡಿ, ಆಗೈತೆ.
ನಾನ್ ಮದುವೆಗೆ ಬಂದ್ರೆ ತಗೊಂಬಂದಿದ್ದು ಮೂವತ್ತೈದು ವರ್ಷದಿಂದ ಇದು ನಾನು ತಗೊಂಬಂದಿದ್ದು ಇದನ್ನ.
ಅಪ್ಪನ ಮನೆ ನೆನಪು.
ಹಾ ಅಪ್ಪ ಮನೆಯಿಂದ ಇದು ತಂದಿದ್ದು ಇದನ್ನ.
ಆಮೇಲೆ ಅದು ಆಂಟಿ ಮುದ್ದೆ ಕೋಲು, ಅದ್ರ ಸ್ಟೋರಿ ಹೇಳಿದ್ರಲ್ಲ ಅದ್ ಹೇಳಿ. ಮುದ್ದೆ ಕೋಲು.
ಮುದ್ದೆ ಕೋಲು ಇದು ಸುಮಾರು ಒಂದು ಇಪ್ಪತ್ತೇಳು ವರ್ಷ ಆಗದೆ ಇದು.
ಹ್ಮ್
ಇನ್ನ ಸ್ವಲ್ಪ ದೊಡ್ಡದಾಗೆ ಇತ್ತು, ಒಂದ್ ಸ್ವಲ್ಪ ಕಟ್ಟಾಗಿರ್ಬೇಕು ಅನ್ಸುತ್ತೆ. ಅದು ಮತ್ತೆ ಈ ಕೋಲ್ನ ಸುಮಾರು ವರ್ಷದಿಂದ ಇಟ್ಟಿದ್ದೀನಿ, ಒಂದ್ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಇಟ್ಟಿದ್ದೀನಿ.
ಹಾ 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 ಹಾ
ನಾಗಮ್ಮ ಅವ್ರು ಕೊಟ್ಟಿದ್ರು ಒಂದು ಅವಾಗ ಅದು ಅಡಕೆ ಪಟ್ಟೆ ಕೋಲು ಅದು ಇತ್ತು, ಅದು ಐತೆ ಕೆಳಗಡೆ ಮನೇಲಿ ಐತೆ.
ಹಾ
ದೆಬ್ಬೆ ಕೋಲು, ಅದೇ ಒಂಥರ ದೆಬ್ಬೆ ತರ ಮಾಡ್ತಾರೆ ನೋಡು ಅದು.
ಹಾ
ಇದನ್ನ ನಾವು ಸುಮ್ನೆ ಅಲ್ಲೆಲ್ಲ ಸಂತೆಗೆ ಹೋದಾಗ ತಂದಿದ್ರಿ, ಒಂದ್ ನಾಲ್ಕೈದು ಕೋಲ್ ಇರ್ಲಿ ಚಿಕ್ಕದಾಗದೆ ಮುದ್ದೆ ಎಲ್ಲ ಮಾಡಕ್ಕೆ ಅಂದಿದ್ರು. ಈ ಕೋಲ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಅದೇ ಮನೇಲೆ ಅಂತವೆಲ್ಲ ಬಿಸಾಕಲ್ಲ.
ಹಾ ನೀವು ನಾಗಮ್ಮ ಆಂಟಿ ಅಡಿಕೆ ಪಟ್ಟಿ ಕೋಲು.
ಹಾ ಅಡಕೆ ಪಟ್ಟೆ ಬರುತ್ತಲ್ಲಪ್ಪ, ನಿಂಗೆ ಬರುತ್ತಲ್ಲ ಅಡಕೆದು ಪಟ್ಟಿ ಬರ್ತದೆ, ಅದ್ರ ಕೋಲು.
ಹಾ, ಗೊತ್ತು, ಗೊತ್ತಾಯ್ತು. ಆಮೇಲೆ ಅರುಣರಮ್ಮ ಮೂರ್ ಜನ ಸೇರಿ ತಗೊಂಡು.
ಅರುಣರಮ್ಮ ಅವರು ಹಳ್ಳಿಯಿಂದ ಬರೋರಲ್ವಾ, ಅಲ್ಲೆಲ್ಲ ಸಿಗೋದು ಹಿಟ್ಟಿನ ಕೋಲು ಇಂಥವೆಲ್ಲ ದೆಬ್ಬೆ ಕೋಲು ಅವೆಲ್ಲ.
ಹಾ ಹಾ ಹಾ
ಆ ಸಂತೆಗೆ ಹೋದಾಗ ತಂದಿದ್ರಿ ನಾವು ಕೋಲು.
ಹಾ ಹಾ
ಇನ್ನೂ ಚೆನ್ನಾಗಿತ್ತು.
ಅವಾಗ ಎಷ್ಟಿತ್ತು ಈ ಕೋಲು ಗೊತ್ತಾ?
ಐದು ರೂಪಾಯಿ ಇಪ್ಪ ಏ ಅಷ್ಟೇ ಬಾ, ಐದು ರೂಪಾಯಿನೇ.
ಐದು ರೂಪಾಯಿ. ಅಷ್ಟು ಇರಲ್ಲ ಅನ್ಸುತ್ತೆ, ಇನ್ನೂ ಕಡಿಮೆ.
ಇಪ್ಪತ್ತೇಳು ವರ್ಷದಿಂದ ಐದು ರೂಪಾಯಿ ಅವ್ನು ಕೊಡಲ್ಲ ಅಂತ ಯಾರಪ್ಪ ಕೊಡಲ್ಲ ನಾವು ಕೋಲು ಅಂತ ಅವನು. ಐದೈದು ರೂಪಾಯಿ ಒಂದ್ ಕೋಲು ತಗೊಳಮ್ಮ ತಗೊಳಮ್ಮ ಅಂದ.
ಹೌದಾ?
ಹಾ ತಗೊಂಡ್ ನಾಲ್ಕು ಕೋಲೆ ತಗೊಂಡ್ ಅರುಣರಮ್ಮ ಅಂತ ಅವ್ನು ನಾನು ಕಾಸು ಕೊಟ್ಟಿಲ್ಲ, ಅರುಣರಮ್ಮನೇ ಇಪ್ಪತ್ತು ರೂಪಾಯಿ ಕೊಟ್ಲ ಅವ್ನ ಕೈಗೆ, ನಾಲ್ಕು ಕೋಲು ಇತ್ಕೊಂಡು.
ನಾಲ್ಕು ಕೋಲ್ಗೆ.
ಹ್ಮ್ ಇದು ಮಾತ್ರ ಅಲ್ಲೇ ಅಲ್ಲಿ ಶೀಟ್ ಪೀಸ್ಗಳು ಬಿದ್ದರೆ ನಮ್ ತಂದೆ ಕಟ್ ಮಾಡಿ ಚಾಕು, ಚಿಕ್ಕ ಚಿಕ್ಕದಾಗಿ ಚಾಕು, ಮತ್ತೆ ದೊಡ್ಡದಾಗೂ ಮಾಡಪ್ಪ ಚಾಕು, ಮತ್ತೆ ಇದು ಪ್ಲೇಟು ಇದೆಲ್ಲ ಎತ್ಕೊಬೋದು ತಾತ.
ಇದು ಇಲ್ಲ.
ಎಲ್ಲಾ ಮನೇಲೂ ಐತೆ, ಯಾರ ಕೇಳಿದ್ರೆ ಕೊಟ್ಬಿಡೋ ತಗೊಳ್ರಿ ಒಂದೇ ತಗೊಳ್ಳಿ ಇಪ್ಪತ್ತು.
ನಿಮ್ಮ ಅಕ್ಕ ತಂಗಿರು ಎಲ್ಲಾರ ಮನೇಲೂ ಇದೆ ಇದೆ.
ಎಲ್ಲಾರ ಮನೇಲಿ ಐತೆ, ನಮ್ಮ ಸಂಬಂಧಿಕರ ಮನೆಗಳು ನಮ್ ತಾತ ಅಪ್ಪ ಕೊಟ್ಟಿದ್ದಾರೆ.
ಹೌದಾ?
ಬಂದ್ರೆ ನಮ್ಮ ಹ್ಮ್ ಇದೆ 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 ಎಲ್ಲ ಎಲ್ಲ ಸೌದ್ ಬಿಟ್ಟಿರುತ್ತೆ ಜಾಸ್ತಿ.
ಎಲ್ರು ಎಲ್ಲರೂ ಇಟ್ಟಿದ್ದಾರೆ, ಎಲ್ಲಿವರೆಗೂ ಇದೆ, ಎಲ್ಲರ ಹತ್ರನೂ ಇದೆ.
ನಂದೇ ಎಷ್ಟು ನೀಟಾಗಿರೋದು, ನಂದು ನೋಡು ಇನ್ನೂ ಎಷ್ಟು ನೀಟಾಗೈತೆ.
ನಿಮ್ದು ಇನ್ನೂ ಹೊಸ್ದಾಗೆ ಕಾಣಿಸ್ತಾ ಇದೆ ಅದು. ಹ್ಮ್.
ಹ್ಮ್ ಅದು ಒಂದು ಸಾಮಾನ್ಯ ಜಾಸ್ತಿ ಗೀಚನೆ ಕಮ್ಮಿ ಇರಲ್ಲ, ನಾನು ಅದಕ್ಕೆ ನಂದಾಗಿರೋದು. ಅವರೆಲ್ಲ ಗೀಚಿ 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 ಹಳೇದ್ ಮಾಡ್ಬಿಟ್ಟಿರ್ತಾರೆ. ಎಲ್ಲಾರ ಮನೇಲಿ ಐತೆ ಒಟ್ಟಲ್ಲಿ, ಎಲ್ಲಾರ ಅಕ್ಕ ತಂಗಿ ಮನೇಲಿ.
ಹಾ ಹಾ
ನಮ್ ತಂದೆ ಹಂಗ್ ಮಾಡೋರು, ಇರ್ಲಿ ಇರ್ಲಿ. ಅಲ್ಲಿಂದ ಇದ್ದವ್ರು ನಮ್ ತಂದೆ. ಅಲ್ಲೇನೆ ಕ್ಯಾಂಟೀನ್ ಎಲ್ಲ ಇರೋದು. ಅಲ್ಲಿ ಒಳ್ಳೊಂದೊಂದೊಂದು ಬನ್ ಇಷ್ಟಪ್ಪ, ಬನ್ನು ಉದ್ದಿನೋಡೆ ಅದೆಲ್ಲ ತರೋರು ನಮ್ ತಂದೆ. ಅವಾಗ ಬರ್ತಾರೆ ಅಂತಾನೆ ಕಾಯ್ತಾ ಇದ್ರು ನಮ್ ತಂದೆ.
ನೀವ್ ಹೇಳ್ತಿರಲ್ಲ ಸೈಕಲ್ ಅಲ್ಲಿ ಬರ್ತಾ ಇದ್ರು.
ಸೈಕಲ್ ಅಲ್ಲಿ ಬರೋದು ನಮ್ ತಂದೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಸೈಕಲ್.
ಸೈಕಲ್.
ಆಮೇಲೆ ಎಚ್ ಎಲ್ ಬಸ್ಸೇ ಹಾಕಿದ್ರಲ್ಲ, ಆಮೇಲೆ ಆಮೇಲೆ ಎಚ್ ಎಲ್ ಬಸ್ ಬಂತು.
ಹಾ ಹಾ
ಹ್ಮ್ ಫಸ್ಟ್ ಸೈಕಲ್. ಅಲ್ಲಿಂದ ಎಲ್ಲಿ ಕಾಡಿದ್ದಂಗೆ ಇತ್ತಂತೆ ಇಲ್ಲಿ ಬೆಂಗಳೂರು. ನಮ್ ತಂದೆ ಇಲ್ಲಿಂದಾನೇ ಹೋಗ್ಬೇಕಾಗಿತ್ತು ಅವಾಗ ಬಸ್ ಅಷ್ಟೇ, ಇಲ್ಲಿಂದಾನೇ ಹೋಗ್ಬೇಕು ಎಚ್ ಎಲ್ಗಲ್ವಾ, ಇದೇ ಮೇನ್ ರೋಡ್ ಮೇಲೆ ಹೋಗೋದು.
ಹೌದಾ? ಹೌದಾ? ಇದೇ ಮೇನ್ ರೋಡ್, ಹೌದು.
ಹೋಗುವಾಗ ನಮ್ ತಂದೆ ಹೇಳೋರು ಆಗ, ಹಾ ಏನ್ ಬಿಸ್ಲಪ್ಪ ಏನಿದು. ಆಮೇಲೆ ಇಲ್ಲಿಂದ ಹೋಗೋವಾಗ ಅಲ್ಲಿಂದ ಬರೋವಾಗ ನಮ್ಮ ತಾಯಿ ತಾಯಿಯವ್ರ ಮನೆ, ನಮ್ಮ ಅಜ್ಜಿ ಮನೆ.
ನಿಮ್ಮ ಅಜ್ಜಿ ಮನೆ.
ಹಾ ನಮ್ ತಾಯಿಯವ್ರ ತಾಯಿ ಮನೆ ಅಂದ್ರೆ ನಮ್ಮ ಅಪ್ಪನ ಅಕ್ಕನ ಅಕ್ಕನ ಮಗಳನ್ನ ನಮ್ಮ ಅಪ್ಪ ನಮ್ಮಮ್ಮ ಮದುವೆ ಆಗಿರೋದು.
ಹ್ಮ್, ತಾಯಿಯವ್ರ ಮನೆ.
ನಮ್ಮಪ್ಪ ನಮ್ಮಮ್ಮನ ಸ್ವಂತ ಅಕ್ಕನ ಮಗಳು.
ಸ್ವಂತ. ಹ್ಮ್. ಹಾ ಹಾ
ಅವ್ರ ಮನೆಗೆ ಹೋಗ್ಬಿಟ್ಟು ಒಂದ್ ರಾತ್ರಿ ಇದ್ಬಿಟ್ಟು ಬರೋರು. ನಮ್ ತಂದೆ ಏನೋ ಬೇಕಂದ್ರೆ ಅಕ್ಕನ ಮನೆಗೆ ನಮ್ಮ ಮಳೆ ಏನೋ ಬಂದಾಗ ನಮ್ ತಾಯಿನ ಕರ್ಕೊಂಡ್ ಹೋಗೋರು ಎಚ್ ಎಲ್ ಬಸ್ಸಲ್ಲಿ.
ಹಂಗೆ. ಹ್ಮ್.
ಬರ್ಬೇಕಾದ್ರೆ ಸಾಯಂಕಾಲ ವಾಪಸ್ ಕರ್ಕೊಂಡ್ ಬರೋರು. ಬಾ ಮನೆಗೆ ಹೋಗೋಣ, ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದೀವಿ ಬಾ ಅಂತ ಕರ್ಕೊಂಡ್ ಬರೋರು ನಮ್ ತಂದೆ. ಎಚ್ ಎಲ್ ಕೆಲಸ ಮಾಡೋರು.
ಎಲ್ಲ ಬೆಂಗಳೂರಲ್ವಾ ಆಂಟಿ?
ಎಲ್ಲಾರು ಬೆಂಗಳೂರಪ್ಪ ಎಲ್ಲ.
ಎಲ್ಲಾರು ಬೆಂಗಳೂರೇ.
ನಮ್ ಚಿಕ್ಕಂದಿರು ಕೂಡ ಬೆಂಗಳೂರಲ್ಲೇ.
ಹಾ
ಹ್ಮ್ ಅವರು ಎಲ್ಲ ಬೆಂಗಳೂರಲ್ಲೇ, ಎಲ್ಲಾರು ಬೆಂಗಳೂರಲ್ಲೇ. ಯಾರು ಸಾಮಾನ್ಯ ಹಳ್ಳಿ ಇಲ್ಲ. ನಾವು ನಮ್ ದೊಡ್ಡಕ್ಕ ಅಕ್ಕ ಮತ್ತ ಇದ್ದಾರಲ್ಲ, ಅಕ್ಕ ದೊಡ್ಡಕ್ಕ ಇದ್ದಾರಲ್ಲ.
ಹಾ. ಅದೇ ಅದೇ ಅವ್ರ ಮನೆ.
ಅವರು ಹೆಣ್ಮಕ್ಳು ಮದ್ವೆ ಆದ್ಮೇಲೆ ಅವರು ಹೆಣ್ಮಕ್ಳು ಊರಲ್ಲೇ ಅವರೇ.
ಎಲ್ಲ ಸಿಟಿಗೆ ಬಂದ್ಬಿಟ್ರು.
ಇಲ್ಲ ಅಕ್ಕ ಅವರಲ್ಲೇ ಅವರಲ್ಲ.
ಹ್ಮ್. ಸೊ ಫ್ರೆಂಡ್ಸ್, ಇವತ್ತು ಹ್ಞೂ ಅದೇ ಅದೇ
ಅಂದ್ರೆ ಅವಾಗೊಂದು ಒಂಥರ ಅಲ್ಲ, ಹಂಗಲ್ಲಪ್ಪ, ಅವಾಗ ಒಂಥರ ಇತ್ತು ಸಂಸಾರ, ಒಂಥರ ಇದಿತ್ತು.
ಇವಾಗ ಎಲ್ಲ ಚೇಂಜ್.
ಚೇಂಜು ಒಂದು ಮತ್ತೆ ಅವಾಗ ಒಂಥರ ಚೆನ್ನಾಗಿತ್ತು. ಅವಾಗ ಒಂಥರ ಯಾವ್ದೋ ಒಂದೊಂದು ವಸ್ತುನು ಕಳೀತಾ ಇರಲ್ಲ. ಇವಾಗ ಅದೇ ನಮ್ ತಾಯಿ ತಕ್ಕೊಟ್ಟಿದ್ ಇಡ್ಲಿ ಪಾತ್ರೆ, ಮತ್ತೆ ಬಿಂದಿಗೆ, ತಾಮ್ರದ ಬಿಂದಿಗೆ.
ಇದು ಬಿಂದಿಗೆ ತಾಮ್ರದು. ಅದೇ ದೊಡ್ಡ ಮನೇಲಿ ಇದ್ದಾಗ ನೋಡಿದ್ದೆ. ಇವಾಗ ಎಲ್ಲ ಐತವೆಲ್ಲ ಕೆಳಗಡೆ ಐತೇನೋ, ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀರಾ?
ಅಲ್ಲಿ ಮೇಲೆ ಶೀಟ್ ಮನೇಲಿ ಇಕ್ಕಿದೀವಲ್ಲಪ್ಪ. ಇಲ್ಲ ಇಲ್ಲ ಇಲ್ಲ, ಶೀಟ್ ಮನೆಗೈತೆ, ಏನ್ ತಂದಿಲ್ಲ.
ಹೌದಾ?
ಇಲ್ಲ, ಎಲ್ಲ ಶೀಟ್ ಮನೆ ಇಟ್ಬಿಟ್ವಿ. ಗುಂಡಿ ಗಿಂಡಿ ಬಕೆಟ್.
ಇಲ್ಲ, ಕೆಳಗಡೆ ಅಕ್ಕ ಮನೆ ಇದೆ ಅನ್ಸುತ್ತೆ, ಇರ್ಬೇಕು ಅನ್ಕೋತೀನಿ.
ಹೌದಾ, ಕೆಳಗಡೆ ಐತಾ? ಹ್ಮ್ ಗುಂಡಿ ಬಿಂದಿಗೆ ಅವ್ರು ಗುರ್ತು ಕೊಟ್ಟಿರೋದಲ್ಲ ಮೇನ್, ಅವ್ರು ಅವ್ರ ನೆನಪಿಗೆ ಹಾಕೊಟ್ಟಿರೋದು.
ಹಾ, ಅದೇ ಅದೇ.
ಅತ್ತೆನಿಲ್ಲ, ತಾಯಿ ತಂದೆನಿಲ್ಲ, ಅತ್ತೆ ಮಾವನೂ ಇಲ್ಲ ನಮ್ಗೆ. ಅವ್ರದ್ದು ನೆನಪಾಗ ಸಾಮಾನು ಅಲ್ವಾ.
ಯಾರಾನ ಇರ್ಬೇಕಿತ್ತು ಆಂಟಿ, ಯಾರ ಒಬ್ರಾದ್ರೂ ಇರ್ಬೇಕಿತ್ತು.
ನಮ್ಮಮ್ಮ ಇರ್ಬೇಕಾಗಿತ್ತು ನಮ್ಗೆ, ನಮ್ ತಾಯಿ ಇರ್ಬೇಕಾಗಿತ್ತು ನಮ್ಗೆ. ಹ್ಮ್ ನಮ್ ತಾಯಿ ಇರ್ಬೇಕು.
ತಾಯಿನೋ ಅಜ್ಜಿನೋ ತಾತನೋ ಯಾರೋ ಇರ್ಲಿ.
ಎಷ್ಟು ಗಟ್ಟಿಗಿದ್ರು ನೋಡಿದ್ರೆ ಎಷ್ಟು ಖುಷಿ ಪಡೋರು ಅವ್ರು ನಿಮ್ಮನ್ನೆಲ್ಲ ನೋಡಿದ್ರು.
ಬೆಳ್ಳಗೆ ಒಳ್ಳೆ ಲಕ್ಷ್ಮಿ ತರಾನೇ ಇದ್ದಾರೆ, ಎಷ್ಟು ದೊಡ್ಡ ಹಣೆ ಬಟ್ಟಿಟ್ಕೊಂಡು.
ತುಂಬಾ ಸಕ್ಕತ್ತಾಗಿರೋ ತಾಯಿ. ನಮ್ ತಾಯಿ ಏನ್ ಚೆನ್ನಾಗಿದ್ರು ಕೇಳ ಅಂಕಲ್ನ ಅರುಣ್ಣ ಕೇಳಿ ಹೇಳ್ತಾರೆ ಎಷ್ಟು ನೀಟಾಗಿರೋದಂತ.
ಓಕೆ ಫ್ರೆಂಡ್ಸ್, ಇವತ್ತು ಬಂದು ನಾನು ಹೇಳಿದ್ನಲ್ಲ ಬೆಳಗ್ಗೆ ಹಬ್ಬ ನಮ್ಮ ಊರಲ್ಲಿ ಅಂತ. ಸೊ ಎಸ್, ಹೌದು.
ಅಣ್ಣೆಮ್ಮನಬ್ಬ, ಅಣ್ಣೆಮ್ಮ ಗ್ರಾಮ ದೇವತೆ ಬಂದಿದ್ದಾಳೆ ನಮ್ ದೇವಿ.
ಹ್ಮ್.
ಗ್ರಾಮ ದೇವತೆ ವರ್ಷಕ್ಕೊಂದ್ಸಲಿ ಆಷಾಢ ಮಾಸದಲ್ಲೇ ಬರೋದು ನಮ್ ದೇವಿ ನಮ್ಮೂರ್ಗೆ.
ಹಬ್ಬ. ಹಾ
ಆಷಾಢದಲ್ಲೇ ಬರೋದು. ಯಾವಾಗ ಆಷಾಢ ಆದ್ಮೇಲೆ ಬರೋದು, ಒಂದ್ ವಾರದಲ್ಲಿ ಬರುತ್ತೆ, ಅದು ಎರಡನೇ ವಾರದಲ್ಲಿ ಬರುತ್ತೆ ಆಷಾಢದಲ್ಲಿ ಅಣ್ಣೆಮ್ಮ.
ಹಾ ಹಾ.
ಯಾವಾಗ ಅಷ್ಟೇ, ಇವತ್ತೆಲ್ಲ ಯಾವಾಗ ಅಷ್ಟೇ.
ಸೊ ಅವ್ರಿಗೆ ನಾನ್ ವೆಜ್ಜೇ ಮಾಡಬೇಕು ಆಂಟಿ. ಅವ್ರಿಗೆ ಸ್ವೀಟು ಅದನ್ನೇ.
ಈಗ ಸ್ವೀಟ್ ಬೆಲ್ದ ಆರ್ತಿ, ನಿನ್ನೆ ಎಲ್ಲ ಬೆಲ್ದ ಆರ್ತಿ ನಡೀತು, ಇವತ್ತೆಲ್ಲ ನಾನ್ ವೆಜ್ ಮಾಡ್ತಾರೆ.
ಇವತ್ತು ನಾನ್ ನಾನ್ ವೆಜ್.
ಅದೇ ಕೋಳಿಗಳು ಕುರಿಗಳೆಲ್ಲ ಕುಯ್ತಾರೆ, ಆರತಿ ಮಾಡ್ತಾರೆ ಫಸ್ಟ್.
ಹಾ ಹಾ
ಇವಾಗ ಸ್ವೀಟ್ ತಿನ್ನೋರೆಲ್ಲ ಆರತಿ ಮಾಡ್ಕೊಂಡ್ ಬಂದ್ಬಿಡ್ತಾರೆ ಬೇಗ ಹೋಗಿ, ಆಮೇಲೆ ಖಾರ ಮಾಡ್ಕೋತಾರೆ.
ಹಾ ಹಾ. ಹಂಗೆ
ಬೆಳಗ್ಗೆನೆ ಹೋಗಿ ಪೂಜೆ ಮಾಡಿಸ್ಕೊಳ್ಳಿ, ಹಿಂಗ್ ಬಂದಿಲ್ವಾ ನಾವ್ ಹೋಗಿಲ್ವಾ ಹಂಗ್ ಪೂಜೆ ಮಾಡ್ಸ್ಕೊಂಡ್ ಬಂದ್ಬಿಡ್ತಾರೆ. ಆಮೇಲೆ ಬೇಕಾದ್ರೆ ಆರತಿ ಎತ್ಕೊಂಡು ಕೋಳಿ ಕುಯ್ಕೊಂಡ್ ಬರ್ತಾರೆ.
ಹಂಗೆ. ಹಾ ಹಾ.
ನಮ್ದಂದ್ರೆ ಈ ಸಲ ತಾತ ತಿರೋಗೋರೆ ಅನ್ಬಿಟ್ಟು ನಾವು ಆರತಿ ಮಾಡಿಲ್ಲ ಅಷ್ಟೇ.
ಮಾಡಿಲ್ಲ.
ನಾವೇನ್ ಕೋಳಿ ಕುಯ್ಕೊಂಡ್ ಪದ್ಧತಿಯಲ್ಲಿ ನೆಡ್ಸ್ಕೊಂಡ್ ಬಂದಿಲ್ಲ. ಹಿಂಗೇನೋ ಮಟನ್ ತಂದು ಸಾಂಬಾರ್ ಮಾಡ್ಕೊಂಡು ಊಟ ಮಾಡ್ಕೊಂತೀವಿ, ಕೋಳಿ ಏನೋ ಮಟನ್.
ಹಾ ಹಾ ಹಾ.
ಓಕೆ, ಸೊ ಪ್ರೀವಿಯಸ್ ಕ್ಲಿಪ್ಪಿಂಗ್ ಏನು ನೋಡ್ಕೊಂಡು ಬಂದ್ರಲ್ಲ ನಮ್ಮ ಅತ್ತೆ ಜೊತೆ, ಅದೊಂದು ಚೂರು ಹಳೆ ಕ್ಲಿಪ್ಪಿಂಗು. ಸೊ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ ಇವಾಗ ಹಾಕಿದ್ದೀನಿ ಅಂತ. ನನಗೆ ಅದು ಕ್ಲಿಪ್ಪಿಂಗ್ ಮಿಸ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಸೊ ಅದಕ್ಕೆ ಈ ವ್ಲಾಗಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ಅರುಣ್ ಅವ್ರಿಗೆ ನಾವು ಬಂದು ಪ್ಲೇಟ್ಲೆಟ್ಸ್ ಕೌಂಟ್ನ ಚೆಕ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಗೊತ್ತೇ ಇದೆ ಅಲ್ವಾ, ಸೊ ಅವಾಗ ಒಂದು ಸ್ವಲ್ಪ ಇವ್ರಿಗೆ ಹುಷಾರಿರಲಿಲ್ಲ ಅಂತ. ಬಟ್ ಇವಾಗೆಲ್ಲ ರಿಕವರ್ ಆಗಿದ್ದಾರೆ, ಆದರೆ ಒಂದು ಸ್ವಲ್ಪ ಲೈಟಾಗಿ ಸುಸ್ತು ಅಂತ ಅಂತಿದ್ರು. ಸರಿ, ಫಸ್ಟು ಪ್ಲೇಟ್ಲೆಟ್ಸ್ನ ಮತ್ತೆ ಚೆಕ್ ಮಾಡೋಣ ಅಂತ ಅನ್ಸ್ಕೊಂಡು ಮತ್ತೆ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ನಾವು ಸ್ವಲ್ಪ ಎಳ್ನೀರು ಹಾಗೂ ಫ್ರೂಟ್ಸ್ನ ತಿನ್ನೋಣ, ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಸೊ ಫೀವರ್ ಇವಾಗ ತುಂಬಾ ಸ್ಪ್ರೆಡ್ ಆಗ್ತಾ ಇದೆ. ಯಾರು ನೋಡಿದ್ರು ಡೆಂಗ್ಯೂ ಅಥವಾ ಟೈಫೋಡು ಅಥವಾ ವೈರಲ್ ಫೀವರ್ ಅಂತಾರೆ. ಸೊ ಪ್ಲೀಸ್ ಎಲ್ಲರೂ ಆರೋಗ್ಯನ ನೋಡ್ಕೊಳ್ಳಿ. ವೆದರ್ ಚೇಂಜು ಅಥವಾ ಏನು ಅಂತ ಗೊತ್ತಿಲ್ಲ, ಬಟ್ ತುಂಬ ಇವಾಗ ಸ್ಪ್ರೆಡ್ ಆಗ್ತಾ ಇದೆ. ಸೊ ಎಲ್ಲರೂ ಹುಷಾರಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಲ್ಲಿ ನೋಡ್ಬೋದು ಎಷ್ಟು ಫ್ರೆಶ್ ಆಗಿ ಫ್ರೂಟ್ಸ್ ಎಲ್ಲ ಇದೆಯಲ್ಲ, ನೋಡೋಕ್ಕೆ ಒಂಥರ ಆನಂದ ಫ್ರೆಂಡ್ಸ್, ಇಷ್ಟೊಂದು ಫ್ರೆಶ್ ಆಗಿರೋ ಫ್ರೂಟ್ಸ್ನ. ಸೊ ಅಷ್ಟೇ, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.